ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾವಿಷ್ಣುವು ಮಹಾಶಿವನಿಂದ ಬದ್ರಿನಾಥವನ್ನೇಕೆ ಕಿತ್ತುಕೊಂಡ? ಬದ್ರಿನಾಥ ಮೂಲತಃ ಶಿವನದ್ದೇ ಆಗಿತ್ತು, ಆದರೆ ಅದು ಈಗ ವಿಷ್ಣುವಿನದ್ದಾಗಿದೆ. ಸ್ನೇಹಿತರೆ, ಬದ್ರಿನಾಥವೆಂದರೆ ಮೊದಲು ನಮ್ಮ ನೆನಪಿಗೆ ಬರುವುದು ಮಹಾಶಿವ. ಆದರೆ ಇಂದು ವಿಷ್ಣುವಿನ ವಾಸಸ್ಥಾನವಾಗಿದ್ದು ಹೇಗೆ? ವಿಷ್ಣು ಶಿವನಿಂದ ಬದ್ರಿನಾಥವನ್ನೇಕೆ ಕಿತ್ತುಕೊಂಡ? ಬದ್ರಿನಾಥ ವಿಷ್ಣುವಿನ ವಾಸಸ್ಥಾನವೇ ಅಥವಾ ಶಿವನ ವಾಸಸ್ಥಾನವೇ? ಸ್ನೇಹಿತರೆ, ಎನ್ನುವುದನ್ನು ತಿಳಿಯುವುದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಬದ್ರಿನಾಥವು ವಿಷ್ಣುವಿನದ್ದ ಅಥವಾ ಮಹಾಶಿವನದ್ದ ಎಂದು ಈಗ ತಿಳಿಯೋಣ. ಸ್ನೇಹಿತರೆ, ಶಿವ ಮತ್ತು ವಿಷ್ಣುವಿನ ನಡುವೆ ಪರಸ್ಪರ ಪ್ರೀತಿ ಮತ್ತು ಗೌರವ ಇತ್ತು ಎಂದು ಪುರಾಣಗಳು ಹೇಳುತ್ತವೆ. ಮಹಾವಿಷ್ಣುವಿನ ಪೂಜೆಯಿಂದ ಮನುಷ್ಯನ ಬದುಕಿನಲ್ಲಿ ಧನಾತ್ಮಕ ಬದಲಾವಣೆಗಳಾಗುತ್ತವೆ ಎಂದು ಶಿವನೇ ಹೇಳಿದ್ದಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಶಿವನು ತನ್ನ ವಾಸಸ್ಥಾನವನ್ನು ವಿಷ್ಣುವಿಗೆ ಬಿಟ್ಟುಕೊಟ್ಟನೆ? ಹೌದು ಎನ್ನುತ್ತವೆ ಪುರಾಣಗಳು. ಒಂದು ಕಾಲದಲ್ಲಿ ಬದ್ರಿನಾಥ ದೇವಾಲಯವು ಶಿವನ ವಾಸಸ್ಥಾನವಾಗಿತ್ತು. ಹಾಗಾದರೆ ಶಿವನು ತನ್ನ ವಾಸಸ್ಥಾನವನ್ನು ತೊರೆದದ್ದು ಏಕೆ ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಬದ್ರಿನಾಥ ದೇಗುಲ ಈ ಹಿಂದೆ ಶಿವನ ದೇವಾಲಯವಾಗಿತ್ತು ಎಂದು ಪುರಾಣಗಳು ಹೇಳುತ್ತವೆ. ಶಿವನು ತನ್ನ ಕುಟುಂಬದೊಂದಿಗೆ ಇಲ್ಲಿ ವಾಸಿಸುತ್ತಿದ್ದನು. ಈ ಸ್ಥಳವನ್ನು ನೋಡಿ ಇದು ಧ್ಯಾನ ಮಾಡಲು ಉತ್ತಮ ಸ್ಥಳ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಅವನ ಮನಸ್ಸಿನಲ್ಲಿ ಬದ್ರಿನಾಥನ ಬಗ್ಗೆ ವ್ಯಾಮೋಹ ಹುಟ್ಟುಕೊಂಡಿತು. ಸ್ನೇಹಿತರೆ, ಈ ಸ್ಥಳದ ಸೌಂದರ್ಯಕ್ಕೆ ವಿಷ್ಣು ಮಾರುಹೋದನು. ಆದರೆ ಇದು ತಾನು ಆರಾಧಿಸುವ ಶಿವನ ವಾಸಸ್ಥಾನ ಎಂದು ಅವನಿಗೆ ತಿಳಿದಿತ್ತು. ಆ ಜಾಗವನ್ನು ಪಡೆಯಲೇಬೇಕೆಂದು ತೀರ್ಮಾನಿಸಿ ವಿಷ್ಣುವು ಮಗುವಿನ ರೂಪ ತಾಳಿ ಜೋರಾಗಿ ಅಳಲು ಆರಂಭಿಸಿದನು. ಆಗ ಪಾರ್ವತೀ ದೇವಿಯು ಮಗುವನ್ನು ನೋಡಿ ಆ ಮಗುವಿನ ಅಳಲನ್ನು ನಿಲ್ಲಿಸಲು ಪ್ರಯತ್ನಿಸಿದಳು. ಸ್ನೇಹಿತರೆ, ಆದರೆ ಆ ಮಗುವು ಸ್ವಲ್ಪವೂ ಸುಮ್ಮನಾಗಲಿಲ್ಲ. ಆ ವೇಳೆ ಪ್ರವೇಶಿಸಿದ ಶಿವನು ಮಗುವಿನ ರೂಪದಲ್ಲಿರುವುದು ಶ್ರೀಹರಿ ಎಂದು ಅರ್ಥ ಮಾಡಿಕೊಂಡನು. ಸ್ನೇಹಿತರೆ, ಈ ದೃಶ್ಯ ಕಂಡ ಶಿವನು ಪಾರ್ವತಿ ಬಳಿ ಹೋಗಿ ಮಗುವನ್ನು ಹಾಗೆ ಸುಮ್ಮನೆ ಬಿಡಿ ಎಂದು ತಂತಾನೆ ಸ್ವತಂತ್ರವಾಗಿ ಹೋಗುತ್ತದೆ ಎಂದು ಹೇಳಿದನು. ಆದರೆ ತಾಯಿ ಪಾರ್ವತಿ ಕೇಳಲಿಲ್ಲ.
ಆಕೆ ಮಗುವನ್ನು ಮಲಗಿಸಲು ಒಳಗೆ ತೆಗೆದುಕೊಂಡು ಹೋದಳು. ಸ್ನೇಹಿತರೆ, ಮಗು ನಿದ್ರೆಗೆ ಜಾರಿದಾಗ ತಾಯಿ ಪಾರ್ವತಿ ಹೊರಗೆ ಬಂದಳು. ಇದಾದ ನಂತರ ವಿಷ್ಣುವು ಕೋಣೆಯ ಬಾಗಿಲನ್ನು ಒಳಗಿನಿಂದ ಮುಚ್ಚಿದನು. ಮಹಾಶಿವನು ಹಿಂತಿರುಗಿದಾಗ ವಿಷ್ಣುವು ಈ ಜಾಗ ತನಗೆ ತುಂಬ ಇಷ್ಟವಾಗಿದ್ದು, ನೀವು ಕೇದಾರನಾಥಕ್ಕೆ ಹೋಗಿ ಅಲ್ಲಿ ನಿಮ್ಮ ಭಕ್ತರನ್ನು ನೋಡಬಹುದು ಎಂದು ಹೇಳಿದನು. ಆಗ ಶಿವನು ಕೇದಾರನಾಥದ ಕಡೆಗೆ ಪ್ರಯಾಣ ಬೆಳೆಸಿದನು. ಸ್ನೇಹಿತರೆ, ಒಮ್ಮೆ ಲಕ್ಷ್ಮೀದೇವಿಯು ಹರಿಯ ಮೇಲೆ ಕೋಪಗೊಂಡು ತನ್ನ ತವರು ಮನೆಗೆ ಹೋಗುತ್ತಾಳೆ ಎಂದು ಪುರಾಣದಲ್ಲಿ ಹೇಳುತ್ತದೆ. ಇದಾದ ನಂತರ ವಿಷ್ಣುವು ಶಿವನ ಕುರಿತು ತಪಸ್ಸು ಮಾಡಲು ಶುರು ಮಾಡುತ್ತಾನೆ. ಆಗ ಶಿವನು ಪ್ರತ್ಯಕ್ಷನಾಗಿ ವಿಷ್ಣುವಿನ ಕಷ್ಟಗಳನ್ನು ಕೇಳಿದನು. ಲಕ್ಷ್ಮಿಯು ವಿಷ್ಣುವಿನ ತಪಸ್ಸಿನಿಂದ ತಣ್ಣಗಾದಳು. ಮಹಾವಿಷ್ಣುವು ತಾಳೆ ಮರದ ಮೇಲೆ ಕುಳಿತು ತಪಸ್ಸು ಮಾಡಿದ್ದಾಗಿ ಲಕ್ಷ್ಮಿ ಬಳಿ ಹೇಳಿಕೊಂಡನು. ಅದಾದ ನಂತರ ವಿಷ್ಣುವಿನ ಆ ಸ್ಥಳಕ್ಕೆ ಬದ್ರಿನಾಥ ಎಂದು ಹೆಸರು ನೀಡಿದಳು. ಈ ಘಟನೆಯ ನಂತರ ವಿಷ್ಣುಧಾಮಕ್ಕೆ ಬದ್ರಿನಾಥ ಎಂದು ಹೆಸರು ಬಂದಿತು. ಸ್ನೇಹಿತರೆ, ಬದ್ರಿನಾಥ ಧಾಮವು ಅಲಕಾನಂದ ನದಿಯ ಎಡದಂಡೆಯಲ್ಲಿ ನರ ಮತ್ತು ನಾರಾಯಣ ಎಂಬ ಎರಡು ಪರ್ವತ ಶ್ರೇಣಿಗಳ ನಡುವೆ ಇದೆ. ಈ ದೇವಾಲಯದಲ್ಲಿ ಬದ್ರಿ ನಾರಾಯಣನನ್ನು ವಿಷ್ಣುವಿನ ರೂಪದಲ್ಲಿ ಪೂಜಿಸುತ್ತಾರೆ. ಈ ವಿಗ್ರಹಗಳನ್ನು ಸಾಲಿಗ್ರಾಮದಿಂದ ತಯಾರಿಸಲಾಗಿದೆ. ಸ್ನೇಹಿತರೆ, ಇದನ್ನು ಎಂಟನೆಯ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಈ ವಿಗ್ರಹವನ್ನು ಶ್ರೀಹರಿಯ ಎಂಟು ಪ್ರಮುಖ ಪ್ರತಿಮೆಗಳಲ್ಲಿ ಒಂದು ಎಂದು ಸಹ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಬದ್ರಿನಾಥದ ಮೂಲ ಕಥೆಯ ಪ್ರಕಾರ ಈ ಸ್ಥಳದಲ್ಲಿ ಬೌದ್ಧ ಸನ್ಯಾಸಿಗಳು ವಾಸಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಶಂಕರಾಚಾರ್ಯರು ರಾಜ ಕನಕಪಾಲನ ಸಹಾಯದಿಂದ ಅವರನ್ನು ಅಲ್ಲಿಂದ ಕಳುಹಿಸಿದರು. ನಂತರ ದೇಗುಲದ ಜವಾಬ್ದಾರಿಯನ್ನು ತಾವೇ ವಹಿಸಿಕೊಂಡರು. ನಂತರ ಈ ಪ್ರದೇಶದ ರಾಜರು ದೇವಾಲಯವನ್ನು ವಿಸ್ತರಿಸಿದರು. ನೋಡಿದ್ರಲ್ಲ ಸ್ನೇಹಿತರೆ, ಶಿವನಿಂದ ಮಹಾವಿಷ್ಣುವು ಬದ್ರಿನಾಥವನ್ನು ಈ ರೀತಿ ಪಡೆದುಕೊಂಡನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.